ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ನಾವಿರುವಂತಹ ಸ್ಥಳ ಬಲಗಾಲಿಟ್ಟು ಒಳಗೆ ಬಾ ಯಾಂತ್ರಿಕನೇ, ಇದು ಕಲೆಯಲ್ಲವಿದು ಶಿಲೆಯು ಎಂಬ ಮಾತುಗಳನ್ನು ನಮ್ಮ ರಾಷ್ಟ್ರಕವಿಗಳು ಆಡಿದ್ದಾರೆ. ಅಂತಹ ಒಂದು ಅದ್ಭುತವಾದ ಕಲೆ ಇರುವಂತಹ ಸೋಮನಾಥಪುರಕ್ಕೆ ನಾವು ಬಂದಿದ್ದೇವೆ. ಈ ಟಿಕೆಟ್ನ ತಗೊಬೇಕಾದ್ರೆ ಆನ್ಲೈನಲ್ಲೇ ತಗೋಬೇಕು. ಅಲ್ಲೇ ಸ್ಪಾಟಲ್ಲೇ ನಮ್ಮ ಮೊಬೈಲ್ನ ಕೊಟ್ಟರೆ ಅವರೇ ಅದನ್ನು ಆನ್ಲೈನ್ ಟಿಕೆಟ್ನ ಮಾಡಿಕೊಡ್ತಾರೆ. ಯಾಕಂತಂದರೆ ಕರೋನಾ ಟೈಮಲ್ಲಿ ಯಾವುದೇ ಟಿಕೆಟ್ನ ಕೊಡೋದಾಗಲಿ ಹಾಗೆ ದುಡ್ಡನ್ನ ಕೊಡೋದಾಗಲಿ ಇಲ್ಲಿ ಇರಲಿಲ್ಲ, ಇದನ್ನು ಬ್ಯಾನ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಹತ್ರ ಅಮೌಂಟ್ ಇದ್ದರೂ ಕೂಡ ಅಲ್ಲಿ ಕೊಟ್ಟು ಅಲ್ಲಿ ಹೆಲ್ಪ್ ಮಾಡ್ತಾರೆ. ಕೆಲವ್ರಿಗೆ ಆನ್ಲೈನ್ ಪೇಮೆಂಟ್ ಮಾಡೋದಕ್ಕೆ ಬರಲ್ಲ, ಸೊ ಹಾಗಾಗಿ ಅಲ್ಲಿರುವಂತಹ ಸಿಬ್ಬಂದಿ ವರ್ಗದವರೇ ಕೂಡ ನಮಗೆ ಟಿಕೆಟ್ನ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾರೆ. ಮತ್ತು ಇಲ್ಲಿರುವಂತಹ ಪ್ರಶಾಂತವಾದ ವಾತಾವರಣ, ಸುಂದರವಾದ ವಾತಾವರಣ ಅಂತೂ ಅದ್ಭುತವಾದ ಕಲೆಯನ್ನು ನಾವು ನೋಡ್ಬೋದು. ಇದು ಇರುವಂತಹ ಸ್ಥಳ ನಮ್ಮ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕು ಹಾಗೂ ಸೋಸಲೆಯ ಹತ್ತಿರದಲ್ಲಿರುವಂತಹ ಒಂದು ಸ್ಥಳವಾಗಿದೆ. ಇಲ್ಲಿ ಎಲ್ಲ ರೀತಿಯ ಬಸ್ಸಿನ ಸೌಕರ್ಯಗಳು ಹಾಗೂ ರಸ್ತೆಯ ಸೌಲಭ್ಯಗಳು ತುಂಬಾ ಚೆನ್ನಾಗಿದೆ. ಮೈಸೂರು, ಮಂಡ್ಯ, ಮದ್ದೂರು ಹಾಗೂ ಬೆಂಗಳೂರಿನವರಿಗೆ ಒನ್ ಡೇ ಟ್ರಿಪ್ಗೆ ಇಲ್ಲಿಗೆ ಬರ್ಬೋದು. ಇಲ್ಲಿಗೆ ಬರಬೇಕಾದ್ರೆ ತುಂಬಾ ಅಕ್ಕಪಕ್ಕದ ಜಾಗಗಳನ್ನ ಕೂಡ ನಾವು ನೋಡ್ಬೋದು. ತಲಕಾಡು ಕೂಡ ಇಲ್ಲಿಗೆ ಹತ್ತಿರವಾಗಿದೆ. ಈಗ ನಾವು ಇಲ್ಲಿನ ಇತಿಹಾಸವನ್ನು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿನ ಗೈಡ್ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ.
ನನ್ನ ಹೆಸರು ದೇವರಾಜ್ ಅಂತೇಳಿ, ನಿಮಗೆ ಸ್ವಾಗತ. ನೋಡಿ, ಇದು ಹದಿಮೂರನೇ ಶತಮಾನದಲ್ಲಿ ಬರೆದಿರುವಂಥ ಹಳೆಗನ್ನಡದ ಶಾಸನ.
ಹ್ಮ್.
ಇದರಲ್ಲಿ ಸಂಪೂರ್ಣ ವಿಚಾರ ಇದೆ. ಯಾರು ಈ ಟೆಂಪಲ್ನ ಕಟ್ಟಿಸಿದ್ರು, ಯಾವಾಗ ಕಟ್ಟಿಸಿದ್ರು, ಯಾರ ಡೊನೇಷನ್, ದಾನಗಳನ್ನ, ಧರ್ಮಗಳನ್ನ, ದತ್ತಿಗಳನ್ನ ಕೊಟ್ಟಿದ್ರು ಅಂತೇಳಿ ಸಂಪೂರ್ಣ ವಿಚಾರಗಳನ್ನ ಹಳೆಗನ್ನಡದಲ್ಲಿ ಬರೆದಿದ್ದಾರೆ.
ಹ್ಮ್.
ಈ ಒಂದು ಶಾಸನ ಹೇಳೋ ಪ್ರಕಾರ ಈ ದೇವಸ್ಥಾನನ ಕಟ್ಟಿಸಿರುವಂಥದ್ದು ಹದಿಮೂರನೇ ಶತಮಾನದ ಸಾವಿರದ ಇನ್ನೂರ ಅರವತ್ತೆಂಟರಲ್ಲಿ.
ಹ್ಮ್.
ಕಟ್ಟಿಸಿದ ಹೆಸರು ಸೋಮನಾಥ ಅಂತೇಳಿ. ಸೋಮನಾಥ ಅಂತ ಹೇಳೋರು ಹೊಯ್ಸಳರ ರಾಜ ಮೂರನೇ ನರಸಿಂಹನ ಆಸ್ಥಾನದಲ್ಲಿ ಒಬ್ಬ ಅಧಿಕಾರಿಯಾಗಿರ್ತಾರೆ. ಅವರು ಕಂದಾಯ ಅಧಿಕಾರಿಯಾಗಿರ್ತಾರೆ. ಅವರು ಈ ದೇವಾಲಯನ ಕಟ್ಟಿಸ್ತಾರೆ. ಹಾಗಾಗಿ ಈ ಊರನ್ನ ಸೋಮನಾಥಪುರ ಅಂತೇಳಿ ಕರೀತಾರೆ. ಸೋಮನಾಥ ಅಂತ ಹೇಳಿದ್ರೆ ನಮ್ಮಲ್ಲಿ ಶಿವ ಅಂತೇಳಿ, ಆದ್ರೆ ಇದು ಶಿವನ ದೇವಸ್ಥಾನ ಅಲ್ಲ, ಇದು ವಿಷ್ಣುವಿನ ದೇವಸ್ಥಾನ. ಕಟ್ಟಿಸ್ತಾರೆ ಹೆಸರು ಸೋಮನಾಥ, ಹಾಗಾಗಿ ಈ ಊರನ್ನ ಸೋಮನಾಥಪುರ ಅಂತೇಳಿ ಕರೀತಾರೆ. ಆದ್ರೆ ದೇವಾಲಯ ವಿಷ್ಣುವಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ಈ ದೇವಾಲಯವನ್ನ ಕೇಶವ ದೇವಾಲಯ ಅಂತ ಕರೀತಾರೆ. ನಾವು ಒಳಭಾಗಕ್ಕೆ ಹೋದ್ರೆ ಅಲ್ಲಿ ಮೂರು ಸಪ್ರೇಟ್ ಸಪ್ರೇಟ್ ದೇವಸ್ಥಾನಗಳಿದೆ ಅಂತ ಹೇಳಿದ್ರೆ ಗರ್ಭಗುಡಿಗಳಿದೆ.
ಹ್ಮ್.
ಮೂರು ಕೂಡ ವಿಷ್ಣುವಿಗೆ ಸಂಬಂಧಪಟ್ಟಿರುವಂಥದ್ದು. ಆದ್ರೆ ಯಾವುದ್ರಲ್ಲೂ ಕೂಡ ಪೂಜೆಗಳಿಲ್ಲ.
ಹ್ಮ್.
ಕಾರಣ ಏನಪ್ಪಾ ಅಂತಂದ್ರೆ, ಈ ದೇವಾಲಯದ ಮೇಲೆ ಎರಡು ಬಾರಿ ಮುಸ್ಲಿಂ ರಾಜರುಗಳ ದಾಳಿಗಳಾಗುತ್ತವೆ, ಸಾವಿರದ ಮುನ್ನೂರ ಹನ್ನೊಂದು ಮತ್ತೆ ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ.
ಹ್ಮ್.
ಈ ಸಾವಿರದ ಮುನ್ನೂರ ಹನ್ನೊಂದರಲ್ಲಿ ದೆಹಲಿಯ ಸುಲ್ತಾನ ಅಲ್ಲಾವುದ್ದೀನ್ ಖಿಲ್ಜಿ ಅವರ ದಂಡನಾಯಕ ಮಲ್ಲಿಕಾಫರ್ ಅಂತೇಳಿ.
ಹ್ಮ್.
ಈಗಿನ ಹಳೆಬೀಡನ್ನ ಆಗಿನ ಕಾಲದಲ್ಲಿ ದ್ವಾರ ಸಮುದ್ರ ಅಂತೇಳಿ ಕರಿತಿದ್ರು. ಅದು ಹೊಯ್ಸಳರ ರಾಜಧಾನಿ ಆಗಿರುತ್ತೆ. ಆ ರಾಜಧಾನಿಯ ಮೇಲೆ ದಾಳಿ ಮಾಡ್ತಾರೆ. ದಾಳಿ ಮಾಡಿ ಅಲ್ಲಿನ ಐಶ್ವರ್ಯನ ದೋಚ್ಕೊಂಡು ಹೋಗುವಂಥ ಸಮಯದಲ್ಲಿ ಮಾರ್ಗ ಮಧ್ಯೆ ಆನ್ the way ಅವರು ಈ ದೇವಸ್ಥಾನ ಕೂಡ ಲೂಟಿ ಮಾಡ್ಕೊಂಡು ಹೋಗ್ತಾರೆ.
ಮತ್ತೆ ಎರಡನೇ ಬಾರಿ ಸಾವಿರದ ಮುನ್ನೂರ ಇಪ್ಪತ್ತಾರಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ಅಂತ ಹೇಳಿ ನೇರವಾಗಿ ದ್ವಾರಸಮುದ್ರದ ಮೇಲೆ ದಾಳಿ ಮಾಡ್ತಾನೆ.
ಹ್ಮ್.
ಅಲ್ಲಿನ ಮಹಾರಾಜ ಮೂರನೇ ವೀರಬಲ್ಲಾಳ ಅಂತೇಳಿ ಅವನ್ನ ಮೋಸದಲ್ಲಿ ಸೋಲಿಸಿ ಆಗಿನ ಎಲ್ಲ ಐಶ್ವರ್ಯವನ್ನ ಸುಮಾರು ಸಾವಿರಾರು ಆನೆ, ಒಂಟೆ, ಕುದುರೆಗಳ ಮೇಲೆ ತಿಂಗಳಗಟ್ಟಲೆ ದೋಚ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ.
ಹ್ಮ್.
ಆ ಸಮಯದಲ್ಲಿ ಕೂಡ ಅವರು ಆನ್ the way ಮಾರ್ಗ ಮಧ್ಯೆ ಈ ದೇವಸ್ಥಾನ ಲೂಟಿ ಮಾಡ್ತಾರೆ.
ಹ್ಮ್.
ಆ ಸಮಯದಲ್ಲಿ ಅದು ಮೂರು ಕೂಡ ಇವತ್ತು ಪೂಜೆ ಇಲ್ಲ, ಯಾಕೆಂದ್ರೆ ನಾನು ಹೇಳಿದ್ದೇನೆ ಎರಡು ಬಾರಿ ದಾಳಿ ಆಯ್ತು ಅಂತೇಳಿ.
ಹ್ಮ್.
ಹಾಗಾಗಿ ಈ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಪೂಜೆಗಳಾಗಲಿ ಅಥವಾ ಪುನಸ್ಕಾರಗಳಾಗಲಿ ನಡೆಯೋದಿಲ್ಲ.
ಹ್ಮ್.
ಅವರು ಈ ದೇವಸ್ಥಾನ ಕಟ್ಟಲಿಕ್ಕೆ ಬಳಪದ ಕಲ್ಲುಗಳನ್ನ ಬಳಸ್ತಾರೆ.
ಹ್ಮ್.
ಯಾಕೆ ಅವರು ವಿಶೇಷವಾಗಿ ಬಳಪದ ಕಲ್ಲುಗಳನ್ನ ಬಳಸ್ತಾರೆ ಅಂತ ಹೇಳಿದ್ರೆ, ನಾವು ಇದನ್ನ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಹೇಳುವಾಗ ಕ್ಲೋರೋಟಿಕ್ ಸಿಸ್ಟ್ ಅಂತ ಹೇಳ್ತೀವಿ.
ಹ್ಮ್.
ಈ ಕಲ್ಲಿನ ಒಂದು ಗುಣ ಏನಪ್ಪಾ ಅಂತ ಹೇಳಿದ್ರೆ, ಇದು ಭೂಮಿಯ ಒಳಭಾಗದಲ್ಲಿ ಅಥವಾ ಕೋರೆಯಲ್ಲಿರುವಾಗ ತುಂಬಾ ಸ್ಮೂತ್ ಆಗಿರುತ್ತೆ. ಇದನ್ನ ಹೊರಗಡೆ ತೆಗೆದು ಗಾಳಿ, ಬೆಳಕು, ಬಿಸಿಲು ಒಂದು ವಾತಾವರಣಕ್ಕೆ ಬಿಟ್ಟರೆ ಇದು ಗಟ್ಟಿ ಆಗ್ತಾ ಹೋಗ್ತದೆ.
ಹ್ಮ್. ಹ್ಮ್.
ಹೊಯ್ಸಳರು ತಮ್ಮ ದೇವಸ್ಥಾನಗಳಲ್ಲಿ ಶಿಲ್ಪಕಲೆಗಳಿಗೆ ಹೆಚ್ಚಿನ ಮಾನ್ಯತೆಯನ್ನು, ಪ್ರಿಫರೆನ್ಸ್ ಅನ್ನು ಕೊಡೋದ್ರಿಂದಾಗಿ ಅವರು ಬಳಪದ ಕಲ್ಲಿನ ದೇವಸ್ಥಾನಗಳನ್ನ ಕಟ್ಟಿಸ್ತಾರೆ.
ಹ್ಮ್.
ನೋಡಿ, ಈ ದೇವಸ್ಥಾನದ ಸುತ್ತ ಈ ರೀತಿ ಚಿಕ್ಕ ಚಿಕ್ಕ ಗುಡಿಗಳು ಕಾಣಿಸ್ತಿದೆಯಲ್ಲ ನಮಗೆ.
ಹೌದು.
ಟೋಟಲ್ ಆಗಿ ಅವರು ಕಟ್ಟಿಸಿದಂಥ ಸಮಯದಲ್ಲಿ ಸುಮಾರು ಅರವತ್ನಾಲ್ಕು ಈ ರೀತಿಯ ಸಣ್ಣ ಸಣ್ಣ ಗುಡಿಗಳಿತ್ತು.
ಹ್ಮ್.
ಆದ್ರೆ ಈಗ ಐವತ್ತಾರು ಉಳ್ಕೊಂಡಿದೆ. ಅಕ್ಕಪಕ್ಕ ಎಂಟು ಹೋಗಿದೆ, ಈ ಕಡೆ ನಾಲ್ಕು, ಆ ಕಡೆ ನಾಲ್ಕು ಹೋಗಿದೆ, ಇನ್ನು ಐವತ್ತ ಆರು ಉಳ್ಕೊಂಡಿದೆ. ಅದರೊಳಗಡೆ ಎಲ್ಲ ವಿಗ್ರಹಗಳಿತ್ತು, ರಾಮ, ಕೃಷ್ಣ, ಶಿವ ಹೀಗೆ ವಿಗ್ರಹಗಳಿತ್ತು. ಆದ್ರೆ ದಾಳಿ ಆದಂಥ ಸಮಯದಲ್ಲಿ ಅದರೊಳಗಡೆ ಇದ್ದಂಥ ಎಲ್ಲ ವಿಗ್ರಹಗಳನ್ನ ಹೊಡೆದಾಕಿ ಹಾಳು ಮಾಡಿದ್ದಾರೆ. ಹಾಗಾದ್ರೆ ಅವತ್ತಿನ ಕಾಲದಲ್ಲಿ ಈ ದೇವಸ್ಥಾನಗಳ ಮೇಲೆ ಯಾಕಪ್ಪ ದಾಳಿಗಳಾಗ್ತಿತ್ತು ಅಂತಂದ್ರೆ, ಅವತ್ತಿನ ಕಾಲದಲ್ಲಿ ನಮ್ಮಲ್ಲಿ ಬ್ಯಾಂಕ್ಗಳಿರಲಿಲ್ಲ ಅಥವಾ ಬ್ಯಾಂಕ್ಗಳ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಪಬ್ಲಿಕ್ ದೇವಸ್ಥಾನಗಳನ್ನ ಬ್ಯಾಂಕ್ ಥರ ಉಪಯೋಗಿಸ್ಕೊತಿದ್ರು. ಊರಲ್ಲಿ ಹೆಚ್ಚಿಗೆ ಇರುವಂಥ ಹಣಕಾಸನ್ನ, ಚಿನ್ನ ಒಡವೆನ ತಂದು ದೇವಸ್ಥಾನ ಇಡ್ತಾ ಇದ್ರು. ಇಲ್ಲಿ ಮುಖ್ಯ ಅರ್ಚಕರುಗಳನ್ನ ಧರ್ಮದರ್ಶಿಗಳು ಅಂತೇಳಿ ಕರಿತಿದ್ರು. ಅವರು ಅದರೆಲ್ಲ ಸಂಪೂರ್ಣ ಜವಾಬ್ದಾರಿ ತಗೊಳ್ತಿದ್ರು. ಈ ವಿಚಾರ ಉತ್ತರ ಭಾರತದಿಂದ ದಕ್ಷಿಣ ಭಾರತದ ಕಡೆಗೆ ದಾಳಿ ಮಾಡುವಂಥ ಮುಸ್ಲಿಮರಿಗೆ ಗೊತ್ತಾಗ್ತದೆ. ಯಾಕಪ್ಪ ಅಂತೇಳಿದ್ರೆ, ಅವ್ರು ಯಾರು ಕೂಡ ಅವರ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ಕೊಳ್ಳೋಕೆ ಅಂತೇಳಿ ಬಂದವರಲ್ಲ, ಅವರೆಲ್ಲ ಪ್ರೊಫೆಷನಲ್ ಲೂಟರ್ಸ್. ನೀವು ಕೂಡ ಕೇಳ್ಬೋದು, ಏನ್ರಿ ಹಳೆಬೀಡಿಲಿಂದ ನೂರ ಮೂವತ್ತು ನೂರ ಎಪ್ಪತ್ತು ಕಿಲೋಮೀಟರ್ ಅಲ್ಲಿಗೆ ಹೋದವರೆಲ್ಲ ಇಲ್ಲಿಗೆ ಏನಕ್ಕೆ ಬಂದರು ಅಂತ ಅಂತೇಳಿದ್ರೆ, ಅವ್ರಿಗೆ ಹಳೆಬೀಡಿನ ಲೂಟಿ ಮಾಡಿದಾಗ ಗೊತ್ತಾಗ್ತದೆ ಎಲ್ಲ ದೇವಸ್ಥಾನಗಳಲ್ಲಿ ಸಂಪತ್ತಿದೆ, ದುಡ್ಡಿದೆ, ಹಣಕಾಸಿದೆ ಅಂತೇಳಿ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಡೆಲ್ಲಿಗೆ ವಾಪಸ್ ಹೋಗುವಾಗ ಆನ್ the way ಮಾರ್ಗ ಮಧ್ಯೆ ಎಷ್ಟು ದೇವಸ್ಥಾನಗಳು ಸಿಗುತ್ತೆ ಅಷ್ಟು ದೇವಸ್ಥಾನಗಳನ್ನ ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಒಂದು ಅಂದಾಜಿನ ಪ್ರಕಾರ ಅವ್ರು ಡೆಲ್ಲಿ ತಲುಪುವಷ್ಟೊತ್ತಿಗೆ ಸುಮಾರು ನಾಲ್ಕು ಸಾವಿರ ದೇವಸ್ಥಾನಗಳನ್ನ ಲೂಟಿ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್.
ಅದರಲ್ಲಿ ಇದು ಕೂಡ ಒಂದು. ಅವರೇನು ಇದೇ ದೇವಸ್ಥಾನ ಲೂಟಿ ಮಾಡ್ಲಿಕ್ಕೆ ಅಲ್ಲಿಂದ ಬಂದವರಲ್ಲ. ಹಾಗೆ ಲೂಟಿ ಮಾಡಿದಾಗ ಏನ್ ಮಾಡಿದ್ರು, ಒಳಗಡೆ ಇರೋದೆಲ್ಲ ಬಾಚ್ತಾರೆ, ಹೊರಗಡೆ ಹುಡುಕ್ತಾರೆ. ಆದ್ರೆ ಹೊರಗಡೆ ಇರೋದು ಯಾವುದು ಮುಖ್ಯ ದೇವಸ್ಥಾನಗಳಲ್ಲ, ಅದು ನಾವು ಜಸ್ಟ್ ಆಗಿ ಕಾಂಪೌಂಡ್, ಅದು ನಾವು ಸುತ್ತಲೇ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಅದ್ರೊಳಗಡೆ ಬೇರೆ ಬೇರೆ ವಿಗ್ರಹಗಳಿತ್ತು. ಅಲ್ಲಿ ಹೋಗಿ ಹುಡುಕ್ದಾಗ ಅವ್ರಿಗೇನು ಸಿಗ್ಲಿಲ್ಲ. ಇಲ್ಲಿ ಮಾತ್ರ ಅವ್ರಿಗೇನು ಬೇಕಾದೆಲ್ಲ ಸಿಕ್ತು. ಅಲ್ಲೇನು ಸಿಗ್ಲಿಲ್ಲ ಅನ್ನೋ ಕೋಪ, ನಿರಾಸೆ, ಸಿಟ್ಟಲ್ಲಿ ಅದ್ರೊಳಗಡೆ ಇದ್ದಂತೆ ಎಲ್ಲ ವಿಗ್ರಹಗಳನ್ನ ಹೊಡೆದಾಕಿ.
ಹಾಗಾಗಿ ಎಲ್ಲ ಐವತ್ತಾರು ರೂಮ್ಗಳು ಕೂಡ ಇವತ್ತು ಖಾಲಿ ಇದೆ.
ಹ್ಮ್
ಮುಂಚೆ ಎಲ್ಲ ಅದಕ್ಕೆಲ್ಲ ಡೋರ್ ಇರಲಿಲ್ಲ. ಈಗ ಒಂದು ಎರಡು ವರ್ಷ ಆಯಿತು ಡಿಪಾರ್ಟ್ಮೆಂಟ್ ಅವರು ಅದಕ್ಕೆ ಡೋರ್ ಹಾಕ್ಸಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಟೂರಿಸ್ಟ್ ಎಲ್ಲ ಹೊರಗಡೆ ಹೋಗೋದು, ಕೂತ್ಕೊಳ್ಳೋದು, ಕಿರ್ಚಾಡೋದು, ಕಸ ಕಡ್ಡಿಗಳನ್ನ ಹಾಕೋದು, ಅದರಿಂದಾಗಿ ಅದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಅಲ್ಲಿ ಡೋರ್ಗಳನ್ನ ಹಾಕಿದ್ರೆ. ಮುಂಚೆ ಅದಕ್ಕೆ ಡೋರ್ಗಳಿರಲಿಲ್ಲ. ಇಲ್ಲಿ ಒಳಗಡೆ ಬಂದರೆ ನಮಗೆ ಟೋಟಲ್ ಆಗಿ ಹದಿನೆಂಟು ಕಂಬಗಳಿದೆ.
ಹ್ಮ್
ಹದಿನೆಂಟು ಕಂಬಗಳಿದೆ. ಈ ರೀತಿ ಹದಿನಾರು ಸೀಲಿಂಗ್ಸ್ಗಳಿದೆ, ಒಳಚಾವಣಿಗಳು. ನಾವಿದನ್ನ ಸಂಸ್ಕೃತದಲ್ಲಿ ಭುವನೇಶ್ವರರು ಅಂತ ಹೇಳ್ತೀವಿ. ತುಂಬಾ ಸುಂದರವಾದ ಕೆತ್ತನೆ ಕೆಲಸಗಳಿದೆ ನೋಡಿ. ಮೊದಲನೇ ಸರ್ಕಲ್ ಇದೆಯಲ್ಲ, ಅದ್ರ ಮೇಲೆ ಚಿಕ್ಕ ಚಿಕ್ಕ ವಿಗ್ರಹಗಳಿದೆ. ಇದರ ಸುತ್ತ ಒಟ್ಟು ಅರವತ್ನಾಲ್ಕು ಜನ ವಾದ್ಯಗೋಷ್ಠರಿದ್ದಾರೆ.
ಹ್ಮ್
ಕೆಲವರು ತಾಳ ಬಾರಿಸ್ತಾರೆ, ಕೆಲವರು ಡಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ. ಅರವತ್ನಾಲ್ಕು ಜನ ವಾದ್ಯಗೋಷ್ಠರಿದ್ದಾರೆ. ಸೆಕೆಂಡ್ ಸ್ಟೆಪ್ ಅಲ್ಲಿ ಟೆಂಪಲ್ ಸ್ಟ್ರಕ್ಚರ್ಸ್ ಇದೆ. ನಾವೇನು ಗೋಪುರ, ಶಿಖರ ಅಂತ ಹೇಳ್ತೀವಿ ಕರಿತೀವಲ್ಲ ಹಾಗೆ. ಮತ್ತೆ ಮೂರಲ್ಲಿ ಮೂರು ಲೇಯರ್ ಇದೆ ನೋಡಿ, ಸ್ಟೆಪ್ ಬೈ ಸ್ಟೆಪ್. ಅಲ್ಲಿ ಯು ಶೇಪ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದೆಲ್ಲ ಹಸುವಿನ ಗೊರಸು, ಹಸುವಿನ ಪಾದಗಳ ಡಿಸೈನ್ ಮಾಡಿದ್ದಾರೆ. ಮಧ್ಯಭಾಗದಲ್ಲಿ ನೇತಾಕಿದಾರಲ್ಲ, ಇದು ತಾಮರೆ ಹೂವಿನ ಮೊಗ್ಗು, ಅದಿಲ್ಲಿ ಚಿಕ್ಕ ಮೊಗ್ಗಾಗಿದೆ. ಇಲ್ಲಿ ಒಟ್ಟು ಹದಿನಾರು ಸೀಲಿಂಗ್ಸ್ ಇದೆ ಅಂತ ಹೇಳಿದ್ವಲ್ಲ, ಒಂದೊಂದು ಸೀಲಿಂಗ್ಸ್ ಅಲ್ಲಿ ಆ ಹೂವಿನ ಒಂದೊಂದು ಪೊಸಿಷನ್ ಇದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅರಳ್ತಾ ಇರುತ್ತೆ ನೋಡಿ. ಇದು ಫಸ್ಟ್ ಸ್ಟೇಜ್, ಅದು ಇನ್ನು ಚಿಕ್ಕ ಮೊಗ್ಗಾಗಿದೆ. ನಾವ್ ಈ ಕಡೆ ಬಂದ್ರೆ ಅದ್ರ ನೆಕ್ಸ್ಟ್ ಸ್ಟೇಜ್ ಇದೆ. ಆ ಮೊಗ್ಗು ಇಲ್ಲಿ ಸ್ವಲ್ಪ ಡೆವಲಪ್ ಆಗಿದೆ. ನಾವೇನ್ ಮುಂಚೆ ನೋಡಿದ್ವಿ, ಅದು ತೀರಾ ಮೊಗ್ಗಿತ್ತು. ಆ ಮೊಗ್ಗಿಲ್ಲಿ ಸ್ವಲ್ಪ ಡೆವಲಪ್ ಆಗಿದೆ. ಅದ್ರ ನಂತರ ನಾವು ಈ ಕಡೆ ಬಂದು ನೋಡಿದಾಗ ಈಗ ಗೊತ್ತಾಗುತ್ತೆ ನೋಡಿ ನಮಗೆ, ಈಗ ನೀಟಾಗಿ ಗೊತ್ತಾಗೋದು ಸ್ವಲ್ಪ ಓಪನ್ ಆಗಿದೆ, ಅಳ್ಳೋದಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಮ್
First stage, second stage, third stage, fourth, ಫಿಫ್ತಿಗೆ ಸ್ವಲ್ಪ ಸ್ವಲ್ಪ ಅದರ ಒಳಭಾಗ ನಮಗೆ ನೋಡ್ಲಿಕ್ಕೆ ಹೇಗೆ ಮಾಡ ಕಾಣಿಸುತ್ತೆ ಅಂತೇಳಿ ತೋರಿಸಿದ್ದು. ಹೊರಭಾಗ ಅಲ್ಲ, ಉಲ್ಟಾ ಹಿಡ್ಕೊಂಡು ನೋಡಿದ್ರೆ ಹೇಗೆ ಅಂತೇಳಿ. ಯಾಕೆಂದ್ರೆ ನಾವು ಮೊದಲಿಂದಲೂ ಉಲ್ಟಾನೇ ನೋಡ್ತಾ ಇರೋದು. ಉಲ್ಟಾ ಹಿಡ್ಕೊಂಡು ನೋಡಿದಾಗ ಹೇಗೆ ಕಾಣಿಸುತ್ತೆ ಅಂತೇಳಿ ಶಿಲ್ಪಿ ಮಾಡಿ ತೋರಿಸಿದ್ದಾರೆ.
ಹ್ಮ್
ಹಾಗೇನೆ ಈ ದೇವಸ್ಥಾನದಲ್ಲಿ ಒಟ್ಟು ಇದು ಮೊದಲನೇದು ಕೃಷ್ಣನ ದೇವಸ್ಥಾನ, ನಾವು ವೇಣುಗೋಪಾಲ ಅಂತ ಹೇಳ್ತೀವಿ.
ಹ್ಮ್
ಮೊದಲು ಅವರು ಒಂದು ಮಿನಿಯೇಚರ್ನ ಮಾಡ್ಕೊಳ್ತಿದ್ರು ನೋಡಿ, ಈ ರೀತಿ ಈ ರೀತಿ ಒಂದು ಮಾಡೆಲ್ನ ಮಾಡ್ಕೊಳ್ತಿದ್ರು ಅಥವಾ ಮಿನಿಯೇಚರ್ನ ಮಾಡ್ಕೊಳ್ತಿದ್ರು. ನಂತರ ಒಳಭಾಗದಲ್ಲಿ ಕೆತ್ತನೆ ಕೆಲಸ ಮಾಡ್ತಾ ಇದ್ರು. ಈಗ ನಾವೆಲ್ಲೇನು ಹೊರಗಡೆ ಮಿನಿಯೇಚರ್ ನೋಡ್ತೀವಿ, ಅದೇ ರೀತಿ ಇಲ್ಲಿ ದೊಡ್ಡ ವಿಗ್ರಹ ಇದೆ ನೋಡಿ.
ಹಾ
ಇಲ್ಲಿ ಕೃಷ್ಣ ಕೊಳಲು ನುಡಿಸ್ತಾ ಇದ್ದಾರೆ. ಅದು ಕೊಳಲು ಒಡೆದೋಗಿದೆ. ಅದು ಬಾಯಿಂದ ಇರ್ಬೇಕಿತ್ತು, ತುಟಿಯಿಂದ ಇರಬೇಕಿತ್ತು, ಅದನ್ನ ಒಡೆದಾಕಿದ್ದಾರೆ.
ಹ್ಮ್ ಹೌದು
ಕೆನ್ನೆ ಮತ್ತೆ ಗಲ್ಲಗಳೆಲ್ಲ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಆ ಕಾರಣದಾಗಿ ಇಲ್ಲಿ ಯಾವುದೇ ರೀತಿಯ ಪೂಜೆಗಳು ನಡೆದಿಲ್ಲ. ಯಾಕಂದ್ರೆ ನಮಗೆ ಆಗಮಶಾಸ್ತ್ರ ಹೇಳೋ ಪ್ರಕಾರ ಒಂದು ಸಣ್ಣ ಗೆರೆ ಬಿದ್ದರೂ ಕೂಡ ಪೂಜೆ ಮಾಡಬಾರ್ದು ಅಂತೇಳಿ, ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಪೂಜೆಗಳು ನಡೆಯೋದಿಲ್ಲ.
ಹೌದು. ಸರ್, ಇದನ್ನೆಲ್ಲ ಕೆತ್ತಿಸಿದ ಶಿಲ್ಪಿ ಯಾರು? ಕೆತ್ತಿ
ಸಾವಿರದ ಇನ್ನೂರ ಅರವತ್ತೆಂಟು. ಬನ್ನಿ ನಿಮಗೆ ಒಳಗಡೆ ತೋರಿಸ್ತೀನಿ. ಅದ ನಂತರ ಈ ಕಡೆ ಬಂದ್ರೆ ಇದು ವಿಷ್ಣು, ನಾವು ಜನಾರ್ದನ ಅಂತ ಹೇಳ್ತೀವಿ.
ಹ್ಮ್
ವಿಷ್ಣುವಿಗೆ ಸಾವಿರ ಹೆಸರುಗಳಿದೆ ಅಂತ ಹೇಳ್ತೀವಿ, ಸಹಸ್ರನಾಮ. ಅದರಲ್ಲಿ ಜನಾರ್ದನ ಕೂಡ ಒಂದು. ಅದೇ ರೀತಿ ಇಲ್ಲೂ ಕೂಡ ಮಿನಿಯೇಚರ್ ಇದೆ. ನಂತರ ಒಳಭಾಗದಲ್ಲಿ ಕೆತ್ತನೆ ಕೆಲಸ ಮಾಡಿದ್ದಾರೆ.
ನೋಡಿ, ಇದು ವಿಷ್ಣು, ನಾವು ಜನಾರ್ದನ ಅಂತ ಹೇಳ್ತೀವಿ. ತುಂಬಾ ಸುಂದರವಾದಂಥ ವಿಗ್ರಹ.
ಹ್ಮ್ ಹ್ಮ್
ಅವರ ಕೈಯಲ್ಲಿ ನೋಡಿ ಶಂಖ, ಚಕ್ರ, ಗದಾ, ಪದ್ಮಗಳನ್ನ ಇಟ್ಕೊಂಡಿದ್ದಾರೆ. ಪ್ರತಿಯೊಂದು ಬೆರಳಲ್ಲಿ ಉಗುರು ಸಮೇತ ಮಾಡಿ ತೋರಿಸಿದ್ದಾರೆ, ಅಷ್ಟು ಡೀಟೇಲ್ ಆಗಿ ಮಾಡಿ ತೋರಿಸಿದ್ದಾರೆ.
ಹ್ಮ್
ಹಾಗೆ ಈ ವಿಗ್ರಹದ ವಿಶೇಷ ಅಂತ ಹೇಳಿದ್ರೆ ಎದೆಯ ಭಾಗದಿಂದ ಹೊಟ್ಟೆ, ಎದೆಯಿಂದ ಹೊಟ್ಟೆ ನೀವು ಅಷ್ಟನ್ನ ಮಾತ್ರ ನೋಡಿದ್ರೆ ಅದು ಹಸುವಿನ ಮುಖದ ರೀತಿ ಕಾಣಿಸುತ್ತೆ, ಅವ್ರ ಕಣ್ಣು ಮತ್ತೆ ಬಾಯಿ ರೀತಿ ಗೊತ್ತಾಗ್ತಿದೆಯಾ?
ಹ್ಮ್ ಹ್ಮ್ ಹೌದು.
ಆದರೆ ಈ ವಿಗ್ರಹದ ಬಲಗಾಲಿನ ಹೆಬ್ಬೆರಳಿನ ತುದಿ ಹೊಡೆದಾಕಿದ್ರೆ ಸಣ್ಣ ಡ್ಯಾಮೇಜ್ ಆಗಿದೆ. ಹಾಗಾಗಿ ಇಲ್ಲಿ ಕೂಡ ಪೂಜೆ ನಡೆಯೋದಿಲ್ಲ.
ಎಷ್ಟು ಸುಂದರವಾದ ವಿಗ್ರಹಗಳಿಗೆ
ನೋಡಿ, ಒಂದೇ ಸಣ್ಣ ಡ್ಯಾಮೇಜ್ ಮಾಡಿಟ್ಟಿದ್ದಾರೆ.
ಇದೆಲ್ಲ ದ್ವಾರಪಾಲಕರ ಜಯ ವಿಜಯ.
ದ್ವಾರಪಾಲಕರು ಜಯ ಮತ್ತೆ ವಿಜಯ.
ವಿಜಯ. ಇಲ್ಲೂ ಕೂಡ ಹಾಗೆ.
ಇದು ಕೂಡ ವಿಷ್ಣು, ನಾವು ಕೇಶವ ಅಂತ ಹೇಳ್ತೀವಿ, ಅದು ಜನಾರ್ದನ, ಇದು ಕೇಶವ. ವಿಷ್ಣುವಿಗೆ ಸಾವಿರ ಹೆಸರುಗಳು ಅದರಲ್ಲಿ ಇದೆಯಲ್ಲ. ಇದರಲ್ಲಿ ಇದು ಮುಖ್ಯವಾದ ದೇವಸ್ಥಾನ ಆಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಇದು ಪೂರ್ವಕ್ಕೆ ಅಭಿಮುಖವಾಗಿದೆ, ಪೂರ್ವಾಭಿಮುಖವಾಗಿದೆ ಅಥವಾ ಸೂರ್ಯಾಭಿಮುಖ ಅಂತ ಹೇಳ್ತೀವಲ್ಲ ಹಾಗೆ.
ಹ್ಮ್ ಹ್ಮ್
ಇಲ್ಲಿ ಕೂಡ ಒಂದು ಮಿನಿಯೇಚರ್ ಇದೆ, ಮಾಡೆಲ್ ಇದೆ.
ಹ್ಮ್
ಇದೇ ರೀತಿಯಂತ ವಿಧ ವಿಗ್ರಹ ಒಳ ಒಳಭಾಗದಲ್ಲಿತ್ತು.
ಹ್ಮ್
ಹೋಗಿ ಅಮ್ಮ, ಒಳಭಾಗದಲ್ಲಿತ್ತು. ಆದರೆ ಈಗೆಲ್ಲ ಅಲ್ಲಿರುವಂಥ ವಿಗ್ರಹ ಒರಿಜಿನಲ್ ಆಗಿ ಅವತ್ತಿನ ಕಾಲದಲ್ಲಿ ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಇಟ್ಟು ಪೂಜೆ ಮಾಡ್ತಿದ್ದಂಥ ಮೂಲ ವಿಗ್ರಹ ಅಲ್ಲ.
ಹ್ಮ್ ಹ್ಮ್
ಯಾಕಪ್ಪ ಅಂತೇಳಿ ಇಲ್ಲಿದ್ದಂಥ ಒರಿಜಿನಲ್ ಸ್ಟ್ಯಾಚ್ಯೂಗಳನ್ನ ಸಾವಿರದ ಮುನ್ನೂರ ಇಪ್ಪತ್ತಾರರಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ಅಂತೇಳಿ ಸಂಪೂರ್ಣ ಹೊಡೆದಾಕ್ಬಿಡ್ತಾನೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸರ್ಕಾರ ಇದನ್ನು ವಹಿಸ್ಕೊಂಡಾಗ ಯಾರೋ ಇನ್ಸ್ಪೆಕ್ಷನ್ ಬಂದ ಆಫೀಸರ್ ಏನು ಮಾಡ್ತಾನೆ, ಇಲ್ಲಿ ಖಾಲಿ ಇದ್ದಿದ್ದರಿಂದ ಹೊರಭಾಗದಲ್ಲಿ ನಾವು ಚಿಕ್ಕ ಚಿಕ್ಕ ವಿಗ್ರಹಗಳ ಇದು ಸಾರಿ ಗುಡಿಗಳನ್ನ ನೋಡಿದ್ವಲ್ಲ, ಯಾವುದೋ ಒಂದು ಗುಡಿಯಲ್ಲಿದ್ದಂಥ ವಿಗ್ರಹನ ತಂದು ಇಲ್ಲಿ ಜೋಡಿಸಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ರೀಪ್ಲೇಸ್ ಮಾಡಿರೋದು. ಹೋಗಿ ಒಳಗಡೆ ನೋಡ್ಕೊಂಡು ಬನ್ನಿ.
ಹ್ಮ್ ನೋಡು.